ಇನ್ನು ಹೊರಬೇಕು ನೀವು ಓಡಿರೆ ಅಂದ್ರೆ ಮ್ಯೂಸಿಕ್ ಹಾಕಲೇ ಇರಬೇಕು ಸ್ವಲ್ಪ ಹೊತ್ತು ಜಕತ್ ಮಾಡ್ಕೊಳ್ಳಿ ಅವಾಗ ಜಾಪ ಆಗುತ್ತೆ ನಾನು ಹೇಳಲೇಬೇಕು ನಾನು ಇರೋದಲ್ಲ ನಿಂತುಕೊಳ್ಳಿ ಲೈಟ್ ಬಿಟ್ಟು ಇಟ್ಕೊಳ್ಳಲೇ ಯಾರು ಬರ್ತೀರಾ ಜಾಪ ಮಾಡ್ಕೊಳ್ಳಿ

ನಿಮ್ಗೆ ಇಷ್ಟ ಬಂದಲ್ಲಿ ನಿಂತ್ಕೋಬಹುದು ಎಲ್ಲ ಒಂದೇ ಕಡೆ ಆದರೆ ಎಲ್ಲರೂ ಒಟ್ಟಿಗೆ ಔಟ್ ಆಗ್ತೀರಿ ಗಮನ ಇರಲಿ ಚೀಟಿ ತೆಗೆಯಕ್ ಮುಂಚೆ ಬದಲಾಯಿಸಬಹುದು

ಶಿವಮೊಗ್ಗ ನಗರಸಭಾ ಪಾಲಿಕೆಯವರು ಬಂದು ಈ ನಮ್ಮ ಕಾಲೇಜಲ್ಲಿ ಚುನಾವಣಾ ಜಾಗೃತೆಯನ್ನ ಮೂಡಿಸಿದ್ದಾರೆ ಅವ್ರಿಗೊಂದು ದೊಡ್ಡ ಪಾಳೆ ಹಾಗೆ ಅದು ನಮ್ಮ ಮತ ನಮ್ಮ ಹಕ್ಕು ನಾವು ನಮ್ಗೆ ಅನ್ಕೊಂಡಿರ್ಬೇಕು ನಾವು ಯಾರನ್ನ ಆಯ್ಕೆ ಮಾಡ್ಬೇಕು ಅಂತ ಅದು ಎಲ್ಲದ್ದು ಒಂದ್ ಹಕ್ಕಾಗಿರತ್ತೆ ನಾವು ಸರಿಯಾದನ್ನ ಆಯ್ಕೆ ಮಾಡಿ ನಮ್ಮ ಮತ ಯಾರು ಕೂಡ ಮಿಸ್ ಮಾಡದೆ ವೋಟ್ ಮಾಡಿ ಅಂತ ಕೇಳ್ಕೊಂತೀನಿ ಆಟ ಆಡಿಸಿದ್ದಾರೆ ಗೆದ್ದವ್ರಿಗೆ ಪ್ರೈಸ್ ಕೊಟ್ಟಿದ್ದಾರೆ ತುಂಬಾ ಖುಷಿ ಆಯ್ತು ಕೂಡ ಎಲ್ಲರೂ ತುಂಬಾ ಸೆಲೆಬ್ರೇಟ್ ಸೆಲೆಬ್ರೇಟ್ ಮಾಡಿದ್ವಿ ಹಾಗೆ ಎಲ್ಲರೂ ವೋಟ್ ಮಾಡಿ ಫಸ್ಟ್ ಟೈಮ್ ನಾನು ವೋಟ್ ಮಾಡ್ತಿರೋದು ಹೇಗಿರತ್ತೆ ಅಂತ ನನ್ಗೂ ಗೊತ್ತಿಲ್ಲ ತುಂಬಾ ಎಕ್ಸಾಕ್ಟ್ ಆಗಿ ತುಂಬಾ ಎಕ್ಸೈಟ್ ಆಗಿದ್ದೀನಿ ಹೇಗಿರುತ್ತೆ ಏನ್ ಮಾಡ್ಬೇಕು ಅಂತ ಸೊ ಎಲ್ಲರೂ ತಮಗೆ ಇಷ್ಟ ಆಗಿರೋ ಪಕ್ಷನ ಆಯ್ಕೆ ಮಾಡಿ ವೋಟ್ ಮಾಡಿ ತಪ್ಪದೆ ವೋಟ್ ಮಾಡಿ ಅಕ್ಕನ ನೀವು ಕಳ್ಕೊಂಬೇಡಿ ಇದು ನಮ್ಮ ದೇಶಕ್ಕೆ ಸಮಂದದ್ದಲ್ವಾ ನಾವು ಯಾರನ್ನ ಆಯ್ಕೆ ಮಾಡಬೇಕು ಅಂತ ನಮಗೆ ಗೊತ್ತಿರಬೇಕು ಸೊ ಯಾರೋ ಮಿಸ್ ಮಾಡಬೇಡಿ ಎಲ್ಲರೂ ವೋಟ್ ಮಾಡಿ ದೇಶದ ಪರ್ವ ಮತ್ತೆ ಚುನಾವಣಾ ಪರ್ವ ಚುನಾವಣಾ ಪರ್ವ ದೇಶದ ಗರ್ವ ಜೈ ಹಿಂದ್ ಜೈ ಕರ್ನಾಟಕ ಅದಕ್ಕೋಸ್ಕರ ಹ್ಮ್ ಸ್ಮೈಲ್ ದೇಶಕ್ಕಾಗಿ ಒಂದು ನಗು ಕೊಡಿ